Hi, hello friends, welcome back to my channel. ಇವತ್ತಿನ ವಿಡಿಯೋನಲ್ಲಿ Gold earrings collection ನೋಡೋಣ. ಸಿಂಪಲ್ ಮತ್ತು ಕ್ಯೂಟ್ ಆಗಿರುವಂತಹ ಪಿಕಾಕ್ ಡಿಸೈನ್ ಓಲೆ. ಡೈಲಿ ವೇರ್, ಆಫೀಸ್ ವೇರ್ಗಳಿಗೆ ಈ ತರ ಓಲೆಗಳು ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಇದರ ವೇಟ್ ಬರೀ 1 ಗ್ರಾಮ್ 350 ಮಿಲಿ ಇದೆ. ಕೇವಲ 2 ಗ್ರಾಮ್ ಅಲ್ಲಿ flower design stud type earrings. Center ನಲ್ಲಿ ಒಂದು ಪಿಂಕ್ ಸ್ಟೋನ್ ಅನ್ನ ಕೊಟ್ಟಿದ್ದಾರೆ. ಲೈಟ್ ವೇಟ್ ಅಲ್ಲಿ ಒಂದು ಒಳ್ಳೆ ಡಿಸೈನು. ಇದು ಕೂಡ ಅಷ್ಟೇ, ಸೇಮ್ ಪ್ಯಾಟರ್ನ್ ಇಯರಿಂಗ್ಸ್. ಕೆಳಗಡೆ ಚಾಂದ್ಬಾಲಿ ಡಿಸೈನ್ ಬರುತ್ತೆ ವೈಟ್ ಸ್ಟೋನ್ ಜೊತೆಗೆ. ಸೂಪರ್ ಆಗಿದೆ ಡಿಸೈನು. ಬರೀ 3 ಗ್ರಾಮ್ ಅಲ್ಲಿ ಕೂಡ ಈ ತರ ಬ್ಯೂಟಿಫುಲ್ ಓಲೆಗಳನ್ನ ನೀವು ಮಾಡಿಸ್ಕೋಬಹುದು. ನೆಕ್ಸ್ಟ್ ನಿಮ್ಗೆ ಲೈಟ್ ವೇಟ್ ಅಲ್ಲಿ ಮಾಡಿರುವಂತಹ ಚಾಂದ್ಬಾಲಿ ಡಿಸೈನ್ ಇಯರಿಂಗ್ಸ್ ಅನ್ನ ತೋರಿಸ್ತಾ ಇದ್ದೀನಿ. ಡಿಸೈನ್ ನೋಡಿ, ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಓಲೆಗಳಿಗೆ ಪಿಂಕ್ ಬೀಡ್ಸ್ ಅಲ್ಲಿ ಹ್ಯಾಂಗಿಂಗ್ಸ್ ನ ಕೊಟ್ಟಿದ್ದಾರೆ. ಇದರ ವೇಟ್ ಬರೀ 4 ಗ್ರಾಮ್ 250 ಮಿಲಿ ಇದೆ. ಕಡಿಮೆ ಗ್ರಾಮ್ ಅಲ್ಲಿ ಗ್ರ್ಯಾಂಡ್ ಲುಕ್ ಇಯರಿಂಗ್ಸ್ ನೋಡ್ತಾ ಇದ್ದೀರಾ ಅಂದ್ರೆ ಈ ರೀತಿಯಾಗಿ ಮಾಡಿಸ್ಕೋಬಹುದು. ನೆಕ್ಸ್ಟ್ ನೀವು ಇಲ್ಲಿ ನೋಡ್ತಾ ಇರೋದು ಸ್ಮಾಲ್ ಜುಮ್ಕಾ. ಜುಮ್ಕಾ ಪ್ಯಾಟರ್ನ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಖಂಡಿತ ನಿಮ್ಮೆಲ್ರಿಗೂ ಇಷ್ಟ ಆಗುವಂತಹ ಡಿಸೈನು. ಓಲೆನಲ್ಲಿ flower design with ruby stone ಬರುತ್ತೆ. ಅಟ್ರಾಕ್ಟಿವ್ ಡಿಸೈನು. ಕೇವಲ 2 ಗ್ರಾಮ್ 900 ಮಿಲಿಯಲ್ಲಿ ಈ ಒಂದು ಜುಮ್ಕಾನ ಡಿಸೈನ್ ಮಾಡಿದ್ದಾರೆ. ಹಾಗೇನೆ ಫ್ರೆಂಡ್ಸ್, ಮತ್ತೊಂದು ಪಿಕಾಕ್ ಡಿಸೈನ್ ಇಯರಿಂಗ್ಸ್ ನೀವಿಲ್ಲಿ ನೋಡಬಹುದು. ಪಿಂಕ್ ಅಂಡ್ ಗ್ರೀನ್ ಬೀಡ್ಸ್ ಜೊತೆಗೆ. ಇದರ ವೇಟ್ ಬಂದು 5 ಗ್ರಾಮ್ಸ್ ಆಗತ್ತೆ. ಮತ್ತೊಂದು ಫ್ಯಾನ್ಸಿ ಟೈಪ್ ಹ್ಯಾಂಗಿಂಗ್ಸ್ ಡಿಸೈನು. ಈ ತರ ಒಂದು ಪ್ಯಾಟರ್ನ್ ಅಲ್ಲಿ ಕೂಡ ನೀವು ಮಾಡಿಸ್ಕೋಬಹುದು. ಇದರ ತೂಕ ಬಂದು ಕೇವಲ 4 ಗ್ರಾಮ್ ಇದೆ. ಈ ಒಂದು ಓಲೆನಲ್ಲಿ ಮ್ಯಾಂಗೋ ಶೇಪ್ ಡಿಸೈನ್ ಮಾಡಿದ್ದಾರೆ. ಓಲೆ ಸುತ್ತ ಸೆಂಟರ್ ನಲ್ಲಿ ಪಿಂಕ್ ಸ್ಟೋನ್ ಅನ್ನ ಕೊಟ್ಟಿರುವಂತದ್ದು. ಕೇವಲ 4 ಗ್ರಾಮ್ ಅಲ್ಲಿ ಈ ರೀತಿಯ ಸ್ಟಡ್ ಟೈಪ್ ಇಯರಿಂಗ್ಸ್ ಗಳು ನಿಮ್ಗೆ ಅವೈಲೇಬಲ್ ಇದೆ. ನೀವೇನಾದ್ರೂ ಪ್ಲೇನ್ ಗೋಲ್ಡ್ ಅಲ್ಲಿ ಜುಮ್ಕಾ ಡಿಸೈನ್ ನೋಡ್ತಾ ಇದ್ದೀರಾ ಅಂದ್ರೆ ಇಲ್ಲೊಂದು ಸಿಂಪಲ್ ಡಿಸೈನ್ ತೋರಿಸ್ತಾ ಇದ್ದೀನಿ ನೋಡಿ. ಸೊ ನೋಡ್ತಾ ಇರ್ಬೋದು, ಇದರಲ್ಲಿ ಯಾವುದೇ ರೀತಿ ಸ್ಟೋನ್ಸ್ ಅನ್ನ ಬಳಸಿಲ್ಲ. ಫುಲ್ ಪ್ಲೇನ್ ಗೋಲ್ಡ್ ಅಲ್ಲೇ ಇದೆ ಡಿಸೈನು. ಇದರ ಟೋಟಲ್ ವೇಟ್ ಬಂದು 4 ಗ್ರಾಮ್ 250 ಮಿಲಿ ಇದೆ. ಇವತ್ತು ತೋರಿಸುವಂತ ಪ್ರತಿಯೊಂದು ಡಿಸೈನ್ಸ್ ಕೂಡ ನಿಮಗೆ ಪ್ಯೂರ್ 916 ಹಾಲ್ಮಾರ್ಕ್ ಗೋಲ್ಡ್ ಆಗಿರುತ್ತೆ. ಕೇವಲ 7 ಗ್ರಾಮ್ ಅಲ್ಲಿ ಮಾಡಿರೋ ಬಾಂಬೆ ಹ್ಯಾಂಗಿಂಗ್ಸು. ಇದು ಕೂಡ ತುಂಬಾನೇ ಚೆನ್ನಾಗಿದೆ ಡಿಸೈನು. ಕೋರಲ್ ಬೀಡ್ಸ್ ಅನ್ನ ಬಳಸಿ ಮಾಡಿರುವಂತದ್ದು. ನೆಕ್ಸ್ಟ್ ಬಂದು ಲೈಟ್ ವೇಟ್ ಅಲ್ಲಿ ಮಾಡಿರುವಂತಹ ಪಾಟ್ ಶೇಪ್ ಡಿಸೈನ್ ಜುಮ್ಕಾ. ಜುಮ್ಕಾ ಶೇಪ್ಸ್ ಅಲ್ಲಿ ಸಾಕಷ್ಟು ವೆರೈಟಿ ಆಗಿರುವಂತಹ ಡಿಸೈನ್ಸ್ ಗಳು ಬರುತ್ತೆ. ಅದರಲ್ಲಿ ಇದು ಒಂದು. ಕೇವಲ 4ರಿಂದ 6 ಗ್ರಾಮ್ ಒಳಗಡೆ ಈ ತರ ಇಯರಿಂಗ್ಸ್ ಗಳು ನಿಮಗೆ ಸಿಗುತ್ತೆ. ಡೈಲಿ ಯೂಸ್ಗೆ ಕೇವಲ 2 ಗ್ರಾಮ್ ಅಲ್ಲಿ ಮಾಡಿರೋ ವಿ ಶೇಪ್ ಡಿಸೈನ್ ಇಯರಿಂಗ್ಸ್ ಗಳು. ಇದರಲ್ಲಿ ನೀವು ಡಿಫ್ರೆಂಟ್ ಕಲರ್ ಸ್ಟೋನ್ಸ್ ಅಲ್ಲಿ ಮಾಡಿರುವಂತಹ ಡಿಸೈನ್ಸ್ ಗಳನ್ನ ನೋಡಬಹುದು. ಈ ವಿಡಿಯೋನಲ್ಲಿ ತೋರಿಸಿರುವಂತಹ ಡಿಸೈನ್ಸ್ ಎಲ್ಲವೂ ಕೂಡ ವಿಜಯಲಕ್ಷ್ಮಿ ಜ್ಯುವೆಲರ್ಸ್ ಅನ್ನುವ ಶಾಪ್ ಇಂದ ತೋರಿಸಿರೋದು. ಇದು ನಂಜನಗೂಡಲ್ಲಿರುವಂತಹ ಜ್ಯುವೆಲರಿ ಶಾಪು, ಮೈಸೂರು ಜಿಲ್ಲೆಯಲ್ಲಿ ಬರುತ್ತೆ. ಇದರಲ್ಲಿ ನಿಮ್ಗೆ ಯಾವ್ದಾದ್ರು ಡಿಸೈನ್ಸ್ ಇಷ್ಟ ಆಗಿದ್ರೆ ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ಗೆ ಕಾಲ್ ಅಥವಾ ವಾಟ್ಸ್ಆಪ್ ಮಾಡಿ ನಿಮ್ಗೆ ಇಷ್ಟವಾದ ಡಿಸೈನ್ ನ ಆನ್ಲೈನ್ ಪರ್ಚೇಸ್ ಕೂಡ ಮಾಡಬಹುದು. All over India shipping facility ಕೂಡ ಅವೈಲಬಲ್ ಇದೆ. ಹಾಗೇನೆ ಕಸ್ಟಮೈಸೇಷನ್ ಕೂಡ ಮಾಡಿಕೊಡ್ತಾರೆ. ಅಥವಾ ಮೈಸೂರಿಗೆ ಹತ್ರ ಇದ್ದೀರಾ ಅಂದ್ರೆ ಡೈರೆಕ್ಟ್ ಆಗಿ ಶಾಪ್ಗೆ ವಿಸಿಟ್ ಮಾಡಬಹುದು.
ಹೋಪ್ ನಿಮಗೆ ಇವತ್ತಿನ ಜ್ಯುವೆಲ್ರಿ ಕಲೆಕ್ಷನ್ ಇಷ್ಟ ಆಯ್ತು ಅನ್ಕೊಂತೀನಿ. ಇದೇ ತರ ಹೊಸ ಕಲೆಕ್ಷನ್ಸ್ ಒಂದಿಗೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.